ಹಲೋ ಸ್ನೇಹಿತರೆ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ನಮ್ಮ Mahiti Kendra ಯೂಟ್ಯೂಬ್ ಚಾನೆಲ್ ಅನ್ನ. ಇದೀಗ ಚೆಕ್ ಬೌನ್ಸ್ ಬಗ್ಗೆ ಆರ್ ಬಿ ಐನಿಂದ ಮಹತ್ವದ ತೀರ್ಪೊಂದು ಬಂದಿದ್ದು, ಇದೀಗ ಮಹತ್ವದ ಸೂಚನೆಯನ್ನ ನೀಡಿದೆ. ಸೊ ಒಂದು ವೇಳೆ ಮೂರು ಬಾರಿ ನಿಮ್ಮ ಚೆಕ್ ನಲ್ಲಿ ತಪ್ಪಾದ್ರೆ ಕಠಿಣ ಶಿಕ್ಷೆಯನ್ನ ವಿಧಿಸಲಾಗ್ತದೆ ಅಂತೆ. ಹಾಗಾದ್ರೆ ಏನು ಈ ರೂಲ್ಸ್? ವಿಡಿಯೋವನ್ನ ಕಂಪ್ಲೀಟ್ ಆಗಿ ನೋಡಿ. ಸೊ ಭಾರತೀಯ ರಿಸರ್ವ್ ಬ್ಯಾಂಕ್ ಚೆಕ್ಗೆ ಸಂಬಂಧಿಸಿದಂತಹ ವಹಿವಾಟುಗಳಲ್ಲಿ ಇದೀಗ ಮಹತ್ವದ ಕಠಿಣ ಮಾರ್ಗಸೂಚಿಗಳನ್ನು ಜಾರಿಗೊಳಿಸಿದೆ. ಬ್ಯಾಂಕ್ ಖಾತೆಯಲ್ಲಿ ಸಾಕಷ್ಟು ಹಣವಿಲ್ಲದ ಹಣವಿಲ್ಲದೆ ಚೆಕ್ ಅನ್ನ ಮರಳಿಸಿದ್ರೆ ಅದನ್ನ ಇನ್ಮುಂದೆ ಕೇವಲ ಒಂದು ಆರ್ಥಿಕ ಲೋಪ ಅಂತ ಹೇಳಿ ಪರಿಗಣನೆ ಮಾಡಲಾಗುವುದಿಲ್ಲ. ಬದಲಾಗಿ ಅದು ಖಾತೆದಾರನ ಒಂದು ದಾಳಿ ಅಂತ ಹೇಳಿ ಗಂಭೀರವಾಗಿ ಪರಿಗಣನೆ ಮಾಡಲಾಗ್ತಾ ಇದೆ ಅಂತೆ. ಸೊ ಹಾಗಾಗಿ ಇದೀಗ ಕಠಿಣ ಕ್ರಮವನ್ನ ಜಾರಿ ಮಾಡಿದೆ. ಮೊದಲನೇದಾಗಿ ಸ್ಪೆಷಲ್ ವಾಚ್ ಲಿಸ್ಟ್ ಪ್ರವೇಶ. ಅಂದ್ರೆ ಒಬ್ಬ ಖಾತೆದಾರನಿಗೆ ಸತತವಾಗಿ ಮೂರು ಬಾರಿ ಚೆಕ್ ಬೌನ್ಸ್ ಆದ್ರೆ ಆ ಖಾತೆಯನ್ನ ತಕ್ಷಣವೇ ಸ್ಪೆಷಲ್ ವಾಚ್ ಲಿಸ್ಟ್ಗೆ ಸೇರಣೆ ಸೇರ್ಪಡೆ ಮಾಡಲಾಗುತ್ತೆ. ಸೊ ಇಲ್ಲಿ ವಾಚ್ ಲಿಸ್ಟ್ಗೆ ಸೇರಿಸಿದ ಬಳಿಕ ಬ್ಯಾಂಕ್ ಗ್ರಾಹಕರಿಗೆ ಪ್ರಾರಂಭಿಕ ಎಚ್ಚರಿಕೆಯನ್ನ ನೀಡ್ತದೆ. ಸೊ ಎಚ್ಚರಿಕೆಯ ನಂತರವೂ ಚೆಕ್ ಬೌನ್ಸ್ ಮುಂದುವರಿಸಿದ್ರೆ ಬ್ಯಾಂಕ್ ಆ ಖಾತೆಯನ್ನ ತಾತ್ಕಾಲಿಕವಾಗಿ ಸ್ಥಗಿತ ಮಾಡಬಹುದು. ಸೊ ಈ ಸಂದರ್ಭದಲ್ಲಿ ಖಾತೆದಾರನು ಹಣವನ್ನ ತೆಗೆಯಲು ಅಥವಾ ಯಾವುದೇ ವಹಿವಾಟನ್ನ ನಡೆಸಲು ಸಾಧ್ಯ ಆಗುವುದಿಲ್ಲ. ಮೂರನೇದಾಗಿ ಪುನರಾವರ್ತಿತ ಲೋಪದಿಂದಾಗಿ ಬ್ಯಾಂಕ್ ಆ ಗ್ರಾಹಕರಿಗೆ ಹೊಸ ಚೆಕ್ ಬುಕ್ ನೀಡಲು ನಿರಾಕರಣೆ ಮಾಡ್ತದೆ. ಇದರಿಂದ ಮುಂದೆ ಬೇರೆ ಯಾರಿಗೂ ಕೂಡ ಚೆಕ್ ನೀಡಿ ತೊಂದರೆ ನೀಡದಂತೆ ತಡೆ ಹಿಡಿಯಲಾಗುತ್ತೆ. ಅದೇ ರೀತಿ ನಿಮ್ಮ ಚೆಕ್ ಬೌನ್ಸ್ನ ಇತಿಹಾಸವು ಭವಿಷ್ಯದ ಆರ್ಥಿಕ ಪ್ರಗತಿಯ ಮೇಲೆ ನೆಗೆಟಿವ್ ಪರಿಣಾಮ ಬೀರುತ್ತೆ. ಅಂದ್ರೆ ನಿಮ್ಮ ಕ್ರೆಡಿಟ್ ಸ್ಕೋರ್ ಮೇಲೆ ಕೂಡ ಪರಿಣಾಮ ಬೀರ್ತದೆ. ಸೊ ಇದರಿಂದಾಗಿ ಸಾಲ ನಿರಾಕರಣೆಯನ್ನ ಬ್ಯಾಂಕ್ಗಳು ಮಾಡ್ತವೆ. ಇದರಿಂದಾಗಿ ವೈಯಕ್ತಿಕ ಸಾಲ, ಗೃಹ ಸಾಲ, ವಾಹನ ಸಾಲ, ಯಾವುದೇ ಸಾಲ ಕೂಡ ನಿಮಗೆ ಸಿಗಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅದೇ ರೀತಿ ನ್ಯಾಯಾಲಯದಲ್ಲಿ ಅಪರಾಧ ಸಾಬೀತಾದ್ರೆ ಚೆಕ್ಕಿನ ಮೂಲ ಮೊತ್ತಕ್ಕಿಂತ ಎರಡು ಪಟ್ಟು ಹೆಚ್ಚುವರಿ ದಂಡವನ್ನು ನೀವು ಪಾವತಿ ಮಾಡಬೇಕಾಗ್ತದೆ. ಅಪರಾಧಿಗೆ ಎರಡು ವರ್ಷಗಳವರೆಗೆ ಕಾರಾಗೃಹದ ಶಿಕ್ಷೆಯನ್ನು ಕೂಡ ವಿಧಿಸುವ ಹಕ್ಕು ಇರ್ತದೆ. ಸೊ ಹಾಗಾಗಿ ಚೆಕ್ ಬೌನ್ಸ್ ನಿಂದ ಪಾರಾಗಲು ಪ್ರತಿಯೊಬ್ಬ ವ್ಯಕ್ತಿ ಮತ್ತೆ ಪ್ರತಿಯೊಬ್ಬರು ಕೂಡ ಈ ವಿಧಾನವನ್ನು ಅನುಸರಿಸಬೇಕು. ಅಂದ್ರೆ ಖಾತೆಯಲ್ಲಿ ನಿಮಗೆಲ್ಲಾ ಭತ್ಯತೆಗಳನ್ನ ಪೂರೈಸಲು ಸಾಕಷ್ಟು ಹಣವಿದೆ ಅಂತ ಹೇಳಿ ಖಚಿತಪಡಿಸಿಕೊಳ್ಳಿ. ಮೊಬೈಲ್ ಬ್ಯಾಂಕಿಂಗ್ ಅಥವಾ ಆನ್ಲೈನ್ ಪೋರ್ಟಲ್ ಮೂಲಕ ಚೆಕ್ ನೀಡುವ ಮೊದಲು ಖಾತೆಯ ಬಾಕಿ ಹಣವನ್ನು ನೀವು ಪರಿಶೀಲನೆ ಮಾಡ್ಕೋಬೇಕು. ಇನ್ನು ಚೆಕ್ ಮೇಲೆ ನಮೂದಿಸಿದ ಮೊತ್ತ, ಸಂಖ್ಯೆ, ಪದಗಳಲ್ಲಿ ಸ್ಪಷ್ಟವಾಗಿರಬೇಕು. ಅದೇ ರೀತಿ ದಿನಾಂಕ ಸರಿಯಾಗಿದೆಯಾ, ಸಹಿ ಸಹ ಹೊಂದಾಣಿಕೆಯಾಗಿದೆ ಎಂಬುದನ್ನು ನೀವು ಖಚಿತಪಡಿಸಿಕೊಳ್ಬೇಕಾಗ್ತದೆ. ಸೊ ಹಾಗಾಗಿ ಎಲ್ಲಾ ಮಾಹಿತಿಯನ್ನು ನೀವು ಮೊದಲೇ ದೃಢಪಡಿಸಿಕೊಳ್ಬೇಕಾಗ್ತದೆ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇನ್ಫಾರ್ಮೇಟಿವ್ ಅನಿಸಿದ್ರೆ ವಿಡಿಯೋ ಒಂದು ಲೈಕ್ ಅನ್ನು ಕೊಡಿ. ಅದೇ ರೀತಿ ಮತ್ತಷ್ಟು ಅಪ್ಡೇಟ್ಗಾಗಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.